ಮಂಡ್ಯದಲ್ಲಿ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ ಸವಿತಾ ಸಮಾಜದ ಅಭಿಮಾನಿ ಬಳಗ. ಮಂಡ್ಯ ನಗರದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಸವಿತಾ ಸಮಾಜದ ಅಭಿಮಾನಿಗಳಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರ ಜನ್ಮದಿನೋತ್ಸವ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸವಿತಾ ಸಮಾಜದ ಮುಖಂಡರಾದ ಲೋಕೇಶ್ ಜಿಬಿ ರವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ಸಾಧಕರುಗಳಿಗೆ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಮೂಡಾ ಅಧ್ಯಕ್ಷರಾದ ನಯೀಂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಕನ್ನಡ ಸಹ ಪ್ರಾಧ್ಯಾಪಕರಾದ ಕೆಂಪಮ್ಮ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು, ಕಾಂಗ್ರೆಸ್ ಮುಖಂಡರುಗಳಾದ ಮುನಾವರ್ ಪಾಷಾ, ಮಹೇಶ್, ಆದರ್ಶ್, ನಗರಸಭೆ ಸದಸ್ಯರುಗಳು, ಸವಿತಾ ಸಮಾಜದ ಮುಖಂಡರುಗಳು ಸೇರಿದಂತೆ ಇತರರು ಹಾಜರಿದ್ದರು. Girish, NKS TV4 news, Mandya.
ಒಂದು ಸಣ್ಣ ಸಮುದಾಯದವರು ಮೇಲ್ ಬರಬೇಕು ಅಂತೇಳಿ ಅವರ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ತುಂಬಾ ಜನ ನಿಮ್ ಬರ್ತಡೇ ಮಾಡಬೇಕು ಅಂದ್ರೂ ಯಾರಿಗೂ ನಾನು ಟೈಮು ಕೊಡ್ಲಿಲ್ಲ. ಸವಿತಾ ಸಮಾಜದವರ ಮೇಲಿರುವಂತ ಪ್ರೀತಿಗೆ ಅವರಿಗೆ ಸಮಯವನ್ನು ಕೊಟ್ಟು ಸಮಾಜದ ಮೇಲಿರುವಂತ ಪ್ರೀತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ. ಇದು ನನ್ನ ಹುಟ್ಟಿದಬ್ಬದ ಸಂಭ್ರಮಾಚರಣೆ ಅಲ್ಲ, ನಿಮ್ಮ ಸಮಾಜದ ಪ್ರತಿಭಾವಂತರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇದು. ನಾನು ಮೊದಲು ಹೇಳಿದ್ದೆ ಟೈಟ್ಲನ್ನು ತೆಗೀರಿ ಅಂತ, ಆದ್ರೆ ಅವರ ಪ್ರೀತಿ ವಿಶ್ವಾಸ, ಕೆಲವೊಮ್ಮೆ ಪ್ರೀತಿ ವಿಶ್ವಾಸದ ಮುಂದೆ ಸಮುದ್ರನೂ ತಲೆಬಾಗುತ್ತಂತೆ, ಹಂಗೆ ನಾವು ಕೂಡ ತಲೆಬಾಗಬೇಕಾಗುತ್ತೆ ಅವರ ಪ್ರೀತಿ ವಿಶ್ವಾಸದ ಮುಂದೆ. ಸಮಾಜಕ್ಕೆ ನಿವೇಶನ ಇಲ್ಲ, ಮೂಡಾದಲ್ಲಿ ಅಪ್ಲಿಕೇಶನ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ವಿ. ಅಪ್ಲಿಕೇಶನ್ ಹಾಕಿದ ಮೇಲೆ ಕಟ್ಟಬೇಕಲ್ಲ, 1:4 ಅಲ್ಲಿ ಅದಕ್ಕೆ ದುಡ್ಡು ಬೇಕು ಅಂದ್ರು. ನಾನು ಎಷ್ಟು ದುಡ್ಡು ಬರುತ್ತೆ ಅದರಲ್ಲಿ ನನ್ನ ಕೈಲಾಗಿದ್ದ ಕೂಡ 10 ಲಕ್ಷ ರೂಪಾಯಿಯನ್ನ ಕೊಡ್ತೀನಿ. ಸಮುದಾಯದವರೆಗೂ, ಎಲ್ಲ ಸಮುದಾಯದ ಬಡವರಿಗೂ 5,000 ಮನೆಯನ್ನ ಇನ್ನು ಮುಂದಿನ 3 ವರ್ಷದಲ್ಲಿ ನಾನು ಕೊಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈಗ ಆಲ್ರೆಡಿ 400 ಕೋಟಿ ರೂಪಾಯಿಯನ್ನ 1.5 ವರ್ಷದಲ್ಲೇ ಮಂಡ್ಯ ನಗರ, ಮಂಡ್ಯ ಗ್ರಾಮಾಂತರದ ಅಭಿವೃದ್ಧಿಗೆ ತಂದಿದ್ದೀವಿ. ಇನ್ನು ಇವತ್ತು ಕೂಡ 20 ಕೋಟಿ ರೂಪಾಯಿಯನ್ನ ಮಂಡ್ಯದಲ್ಲಿ ಏನು ಸೀವೇಜ್ ಪ್ರಾಬ್ಲಮ್ ಇದೆ ಅದರ ಅಪ್ಗ್ರೇಡೇಷನ್ಗೆ 20 ಕೋಟಿನ ಇವತ್ತು ರಿಲೀಸ್ ಮಾಡ್ತಿದ್ದೀನಿ. ನಿಮ್ಮ ಹಲವು ಇನ್ನ ಕಾವೇರಿ ನಿಗಮದಿಂದ 100 ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿದೆ. ನಿಮ್ಮಲ್ಲಿರುವಂತಹ ಪೈಪ್ಲೈನ್ ಅನ್ನ ಚೇಂಜ್ ಮಾಡೋಕ್ಕೆ 175 ಕೋಟಿಯನ್ನ ಮಂಡ್ಯ ನಗರಕ್ಕೆ ಬಿಡುಗಡೆ ಮಾಡಿಸಿದ್ದೀನಿ. ಇನ್ನು ಹಲವಾರು ಯೋಜನೆಗಳನ್ನ ಮಂಡ್ಯ ನಗರ ಮತ್ತು ಗ್ರಾಮಾಂತರಗಳಲ್ಲಿ ತಂದು ನಿಮ್ಮ ಮುಂದೆ ಸಾಧನೆ ಮಾಡಿ, ಯಾವತ್ತು ಸಾಧನೆ ಆಗುತ್ತೋ ಅವತ್ತು ಬರ್ತಡೆಯನ್ನ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಬರ್ತಡೆ ಮಾಡ್ಕೊಳ್ಳೋದು ಬೇಡ ಅನ್ನೋದು ನನ್ನ ಭಾವನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೀವಿ. ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು.